Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆ 22ನೆಯ ಅಧ್ಯಾಯ 4ನೆಯ ವಚನದಲ್ಲಿ, ನಮ್ಮ ಪೂರ್ವಿಕರು ನಿನ್ನಲ್ಲಿ ಭರವಸೆ ಬಿಟ್ಟರು, ನಿನ್ನನ್ನು ನಂಬಿ ಉದ್ಧಾರವಾದರು, ನಿನಗೆ ಮೊರೆಯಿಟ್ಟು ವಿಮುಕ್ತರಾದರು, ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಭಂಗ ಪಡಲಿಲ್ಲ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಮ್ಮ ಪೂರ್ವಿಕರಾದ ಅಬ್ರಹಾಮ, ಇಸಾಕ, ಯಾಕೋಬ, ಮೋಶೆ ಇವರೆಲ್ಲರೂ ತಂದೆಯಾದ ಯೆಹೋವನ ಮೇಲೆ ಭರವಸೆ ಬಿಟ್ಟಿದ್ದರಿಂದ ಆಶಭಂಗ ಪಡಲಿಲ್ಲ. ಪ್ರಿಯ ಸಹೋದರರೇ, ತಿಳ್ಕೊಳ್ಳಿರಿ, ಈ ಲೋಕದ ಜನರ ಮೇಲೆ ನೀವು ಭರವಸೆಯನ್ನಿಡದೆ, ಯಾರನ್ನೂ ಆಧಾರ ಮಾಡಿಕೊಳ್ಳದೆ, ನಿಮ್ಮನ್ನು ನೀವೇ ಹೆಚ್ಚಿಸಿಕೊಳ್ಳದೆ, ನಿಮ್ಮ ದೇವರಾದ ಯೆಹೋವನ ಮೇಲೆ ಭರವಸೆಯನ್ನಿಟ್ಟು ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ಆತನ ಮೇಲೆ ಹಾಕಿರಿ. ಆತನು ನಿಮ್ಮನ್ನು ಉದ್ಧಾರ ಮಾಡುವನು. ಆ ದಿನ ಪೂರ್ವಿಕರು ಆತನ ಮೇಲೆ ಭರವಸೆ ಬಿಟ್ಟಿದ್ದರಿಂದ ಅವರನ್ನು ಉದ್ಧಾರ ಮಾಡಿದನು. ಹಾಗೆ ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಮುಳುಗಿದ್ದರೂ ನಿಮ್ಮನ್ನು ಮೇಲಕ್ಕೆ ತರುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಅಂಜಬೇಡಿರಿ. ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ಆತನು ಹತ್ತಿರವಿರುವುದರಿಂದ ಯಾವ ಕೇಡು ನಿಮ್ಮನ್ನು ಮುಟ್ಟದು. ನೀವು ಕತ್ತಲಲ್ಲಿಯೂ ಮರಣಾಂಧಕಾರದಲ್ಲಿಯೂ ವಾಸಿಸುವವರಾದ ನಿಮಗೆ ಪ್ರಕಾಶವನ್ನು ಕೊಟ್ಟು ನಿಮ್ಮ ಕಾಲುಗಳನ್ನು ಸಮಾಧಾನದ ಮಾರ್ಗದ ಕಡೆಗೆ ನಡೆಸುವನು ಆತನೇ. ಅದಾದ್ದರಿಂದ ನಿಶ್ಚಯವಾಗಿ ನಿಮ್ಮ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯೂ ನಿಮ್ಮನ್ನು ಹಿಂಬಾಲಿಸುವುದು. ಆಮೇನ್.
ನನ್ ದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ನನ್ ದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.